ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವೈಷ್ಣವ್ ಬೈಕಲ್ಲಿ ಬರ್ತಾನೆ. ಅದೇ ಅಂದ್ಕೊಂಡೆ ಇಷ್ಟೊತ್ತಾಯಿತು ಇನ್ನೂ ಹೀರೋನೇ ಬಂದಿಲ್ಲ ಅಂತ. ನಾನೊಬ್ಬನೇ ಎಷ್ಟು ಅಂತ ಪರ್ಫಾರ್ಮ್ ಮಾಡಲಿ? ಗಿಣಿಮರಿ, ನಿನ್ನ ಮಾಜಿ ಗಂಡ ನಿನ್ನ ಬಿಟ್ಟು ಹಳೆ ಲವರ್ನ ಕರ್ಕೊಂಡು ಜಾಲಿ ರೈಡ್ಗೆ ಹೋಗಿದ್ದಾನೆ. ಅವಳು ಇಷ್ಟು ಹೊತ್ತು ನಿನ್ನ ಪಕ್ಕ ನಿಂತ್ಕೊಂಡು ಬಿಟ್ಬಿಡು ನನ್ನ ಲಚ್ಚಿನ ಅಂತ ಡವ್ ಮಾಡ್ತಿದ್ಲು. ಯಾವ ಮಾಯದಲ್ಲಿ ಅವನ ಜೊತೆ ಹೋಗ್ಬಿಟ್ಟಿದ್ದಾಳೆ ನೋಡು ನೋಡು. ನಿನ್ನ ಗಂಡ ಅವನ ಲವ್ವರ್ ಹೇಗೆ ಜಾಲಿಯಾಗಿ ಬರ್ತಿದ್ದಾರೆ ನೋಡು. ಆಹಾ, ನೀನು ಥೂ ಅಂದ್ರೂ ಅದರಲ್ಲಿ ಒಂದು ಚಂದ ಇರುತ್ತೆ ಚಿನ್ನ. ಇರಲಿ, ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ, ನಿನ್ನ ಮಾಜಿ ಗಂಡನ ಡೀಲ್ ಮಾಡ್ತೀನಿ ಅಂತಾನೆ ನಿತಿನ್. ವೈಷ್ಣವ್ ಗಾಡಿನ ತಗೊಂಡು ಆಚೆ ಹೋಗೋದನ್ನು ನೋಡಿ ನಿತಿನ್ ಜೋರಾಗಿ ನಗ್ತಾನೆ. ಆಗ ಕೀರ್ತಿ ಬಂದು, ಲಚ್ಚಿ ನೀನು ಓಕೆ ಅಲ್ವಾ, ನಿನಗೇನು ಆಗಿಲ್ಲ ಅಲ್ವಾ ಅಂತಾಳೆ. ಆಗ ಲಕ್ಷ್ಮಿ ಮನಸ್ಸಲ್ಲೇ, ಅವರು ನನ್ನ ಕಾಪಾಡೋಕ್ಕೆ ಬರಲಿಲ್ವಾ, ಕೊನೆ ಪಕ್ಷ ನನ್ನ ಕಡೆ ನೋಡಿ ಧೈರ್ಯನೂ ಹೇಳಲಿಲ್ಲ, ನಾನು ಅಷ್ಟೊಂದು ದೂರವಾದವಾಗಿ ಹೋದ್ಬಿಟ್ನಾ ಅಂತ ಯೋಚನೆ ಮಾಡ್ತಾಳೆ. ನೋಡ್ದ ಗಿಣಿಮರಿ, ನಿನ್ನ ಮಾಜಿ ಗಂಡ ಬಂದ ಪುಟ್ಟ ಹೋದ ಪುಟ್ಟ, ಬಂದಿದ್ದ ಸ್ಟೈಲ್ಗೆ ಏನೋ ಫೈಟ್ ಆಗುತ್ತೆ ಅಂದ್ಕೊಂಡಿದ್ದೆ, ಹಾಗೆ ವಾಪಸ್ ಹೋಗಿ ಬದುಕೊಂಡ್ಬಿಟ್ಟ. ಅವ್ನು ನೋಡಿದರೆ ನಿನ್ನ ಕ್ಯಾರೆ ಅನ್ನಲ್ಲ, ನೀನು ಯಾಕೆ ಚಿನ್ನ ಅವನಿಗೆ ಅಷ್ಟೊಂದು ಮರ್ಯಾದೆ ಕೊಡ್ತೀಯಾ? ಅವ್ನು ಕಟ್ಟಿರೋ ತಾಳಿನ ಯಾಕೆ ಹಾಕ್ಕೊಂಡಿದ್ಯಾ ಇನ್ನು? ಏಯ್ ಚೈಲ್ ಚಪಾತಿ, ರೈಡ್ ಚೆನ್ನಾಗಿತ್ತಾ ಅಂತ ಕೀರ್ತಿನ ಕೇಳ್ತಾನೆ ನಿತಿನ್. ಏಯ್ ಅಂತಾಳೆ ಕೀರ್ತಿ. ಬಿಡು, ನಿನ್ನ ಹತ್ರ ಏನು ಮಾತು ಗಿಣಿಮರಿ, ನಿನಗೆ ಯಾರು ನೋವು ಮಾಡಿದರೂ ನನಗೆ ಇಷ್ಟ ಆಗಲ್ಲ, ಅಂಥದ್ರಲ್ಲಿ ನಾನೇ ನಿನಗೆ ನೋವು ಮಾಡ್ತೀನ ನೋಡು. ಆ ತಾಳಿಗೆ ಏನೂ ಬೆಲೆ ಇಲ್ಲ, ಅಬ್ಬಬ್ಬಾ ಅಂದರೆ ಒಡವೆ ಅಂಗಡೀಲಿ ತೂಕಕ್ಕೆ ಹಾಕ್ಬೋದು, ಏನೋ ಒಂದು 50,000ನೋ 1 ಲಕ್ಷನೋ ಬರ್ಬೋದು ಚಿನ್ನ. ನೀನು ಇವಾಗ ಏನು ಮಾಡ್ತೀಯ ಅಂದರೆ ಆ ತಾಳಿನ ತೆಗೆದು ನನ್ನ ಕೈಗೆ ಕೊಡ್ತೀಯ, ನಾನು ಕೈ ಹಾಕೋದು, ನೀನು ಬಿಡಿಸ್ಕೊಳ್ಳೋಕೆ ನೋಡೋದು, ನಿನಗೆ ನೋವಾಗೋದು, ಇದೆಲ್ಲ ಬೇಕಾ ಅಂತಾನೆ ನಿತಿನ್. ಇದು ತಾಳಿ ಅಲ್ಲ ಕಣೋ, ಬೆಂಕಿ, ಮತ್ತೆ ಮತ್ತೆ ಬೆಂಕಿ ಜೊತೆ ಆಟ ಆಡ್ತಿದ್ಯಾ, ಸುಟ್ಟು ಹೋಗ್ಬಿಡ್ತೀಯಾ ಅಂತಾಳೆ ಲಕ್ಷ್ಮಿ. ಇದೇ ಮಾಸ್ ಡೈಲಾಗ್ನ ನಾನು ವೇಟ್ ಮಾಡ್ತಿದ್ದೆ, ಡೈಲಾಗ್ ಮುಗಿತಾ ಆ್ಯಕ್ಷನ್ ಶುರು ಮಾಡ್ಕೊಳ್ಳೋಣ ಅಂತ ನಿತಿನ್ ಹೇಳುವಾಗ ಮತ್ತೆ ವೈಷ್ಣವ್ ಬೈಕಲ್ಲಿ ಬರ್ತಾನೆ. ನಿತಿನ್ ವೈಷ್ಣವ್ನ ನೋಡ್ತಾನೆ. ಏನ್ರೋ ಇವನು ಹೋಗ್ತಾನೆ ಬರ್ತಾನೆ, ಈ ಸಲ ಮಾತ್ರ ಹೋಗೋಕೆ ಆಗದೆ ಇರೋ ಹಂಗೆ ಕೊಡ್ರಿ ಅಂತಾನೆ ನಿತಿನ್. ಬೆನ್ನಿಗೇನೋ ಕೊಟ್ಕೊಂಡು ಬಂದವನೇ ಅಂತಾರೆ ಹುಡುಗರು. ಸಿಂಗರ್ ಕಣೋ, ಗಿಟಾರ್ ಇರಬೇಕು, ಮಾಜಿ ಹೆಂಡತಿ ಹಳೆ ಡವ್ ಕುಯ್ಯೋ ಅಂತ ಹಾಡೋಕೆ ಬಂದಿರಬೇಕು ಅಂತ ನಗ್ತಾನೆ ನಿತಿನ್. ಬರಲಿ ಬರಲಿ, ನಮ್ಮ ಮದುವೆಗೆ ಆರ್ಕೆಸ್ಟ್ರಾ ಕಡಿಮೆ ಇತ್ತು, ಫ್ರೀಯಾಗಿ ಆಗಿ ಹೋಗ್ಬಿಡುತ್ತೆ, ಹೋಗ್ರೋ ನಮ್ಮ ಟೂಲ್ಸ್ನೆಲ್ಲ ಎತ್ಕೊಂಡು ರೆಡಿಯಾಗೋಣ ಅಂತಾನೆ ನಿತಿನ್. ಆಗ ವೈಷ್ಣವ್ ಗಾಡಿಯಿಂದ ಇಳಿದು ಗನ್ನ ಹಿಡ್ಕೊಂಡು ಅವರನ್ನೆಲ್ಲ ನೋಡ್ತಾನೆ. ಎಲ್ಲರೂ ಭಯದಿಂದ ನೋಡ್ತಾ ಗಿಟಾರ್ ಅಲ್ಲಣ್ಣ ಗನ್ ಅಣ್ಣ ಅಂತಾರೆ. ಮುಂದೆ ಬಂದ ವೈಷ್ಣವ್ ನಿತಿನ್ ಹಣೆಗೆ ಗುರಿ ಇಡ್ತಾನೆ. ಆಗ ವೈಷ್ಣವ್ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಕಾರುಣ್ಯ ಪೊಲೀಸರಿಗೆ ಫೋನ್ ಮಾಡೋಕ್ಕೆ ಹೋದಾಗ ಕೀರ್ತಿ ವೈಷ್ಣವ್ನ ನೋಡಿಕೊಂಡು ರೋಡಲ್ಲಿ ಎಲ್ಲರ ಹತ್ರ ವೈಷ್ಣವ್ನ ನೋಡಿದ್ರ ಬೈಕಲ್ಲಿ ಹೋದರು ಅಂತ ಕೇಳ್ತಾ ಬರುವಾಗ ಅವನ ಗಾಡಿಗೆ ಎದುರು ಬರ್ತಾಳೆ. ವೈಷ್ಣವ್ ಬ್ರೇಕ್ ಹಾಕ್ತಾನೆ. ನನಗಂತೂ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ ಇಲ್ವಾ ನೀನು, ನೀನು ಇಲ್ಲೇನು ಮಾಡ್ತಿದ್ಯಾ ಅಂತಾನೆ ವೈಷ್ಣವ್. ನಿನ್ನ ಹುಡ್ಕೊಂಡು ಬಂದೆ ಅಂತಾಳೆ ಕೀರ್ತಿ. ಇದೇನು ಹೊಸ ಕತೆ, ಇದನ್ನು ಲಚ್ಚಿ ಹೇಳ್ಕೊಟ್ಟಿರೋದಾ ಅಂತಾನೆ ವೈಷ್ಣವ್. ಯಾಕೆ ಲಚ್ಚಿನ ಕಂಡ್ರೆ ಗುರ್ರ ಅಂತೀಯ, ಪಾಪ ಲಚ್ಚಿ, ಅವಳು ಯಾವಾಗಲೂ ನಿನ್ನ ಬಗ್ಗೆನೇ ಮಾತಾಡ್ತಾಳೆ, ಅವಳು ನಿನ್ನನ್ನು ಎಷ್ಟು ಲವ್ ಮಾಡ್ತಾಳೆ ಗೊತ್ತಾ, ನೀನು ಮಾತ್ರ ಲಚ್ಚಿನ ಲವ್ ಮಾಡಲ್ಲ ಅಂತಾಳೆ ಕೀರ್ತಿ. ಯಾರು ಹೇಳಿದ್ದು ಅಂತ ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಈ ನಡು ರೋಡಲ್ಲಿ ಏನು ಮಾಡ್ತಿದ್ಯಾ ಅಂತಾನೆ ವೈಷ್ಣವ್. ನಿನ್ನ ಹೀರೋ ಅಲ್ವಾ, ಹೀರೋಯಿನ್ನ ಸೇವ್ ಮಾಡಬೇಕಲ್ವಾ, ವಿಲನ್ ಹೀರೋಯಿನ್ಗೆ ಟಾರ್ಚರ್ ಕೊಡ್ತಿದ್ದಾನೆ. ವಿಲನ್ ಹೀರೋಯಿನ್ ಮದುವೆ ಆಗ್ತಾನಂತೆ, ನೀನು ಬಂದು ಸೇವ್ ಮಾಡು ಅಂತಾಳೆ ಕೀರ್ತಿ. ನಿತಿನ್ ನಗ್ತಾ, ಇಷ್ಟು ಜನ ಇದ್ದಾರೆ, ನಿನ್ನ ಕೈನಲ್ಲಿ ಏನೂ ಕಿಸಿಯೋಕ್ಕಾಗಲ್ಲ ಅಂತ ಗನ್ ತಗೊಂಡು ಬಂದಿದ್ಯಾ? ನನಗೆ ಗೊತ್ತು ನಿನ್ನ ಕೈಲಿ ಗನ್ ಇದೆ ಅಂತ. ಹಾರಾಡ್ತಿದ್ಯಾ? ನೀನೇನೋ ಹಾಲಿವುಡ್ ಹೀರೋ ಅಂದ್ಕೊಂಡ್ಬಿಟ್ಟಿದ್ಯಾ ಹೇಗೆ? ಒಬ್ಬನೇ ಗನ್ ತೊಗೊಂಡು ಬಂದು ಆ ಚೈಲ್ಡ್ ಹೇಳ್ತಾಳೆ ಅಂತ ಡಿಶುಮ್ ಡಿಶುಮ್ ಅಂತ ಶೂಟ್ ಮಾಡಿಬಿಡ್ತೀಯಾ? ಏಯ್, ನೀನು ನಿಜವಾಗ್ಲೂ ಗಂಡಸಾಗಿದ್ದರೆ, ನಿನಗೆ ಮೀಟ್ರು ತಾಕತ್ತಿದ್ರೆ ಗನ್ನ ಬಿಸಾಕಿ ಬಾರೋ, ಆವಾಗ ಗೊತ್ತಾಗುತ್ತೆ ನಿನ್ನ ಪವರು ಅಂತಾನೆ ನಿತಿನ್. ನಿನಗೆ ಅಷ್ಟೆಲ್ಲ ಸೀನೇ ಇಲ್ಲ ಬಿಡು ಅಂತಾನೆ ವೈಷ್ಣವ್. ನಿನಗೆ ಅಷ್ಟೆಲ್ಲ ಸೀನ್ ಇಲ್ಲ ಅಂತಾನೆ ನಿನ್ನ ಹೆಂಡತಿ ಬಿಟ್ಟು ಹೋಗ್ತಿರೋದು ಅಂತಾನೆ ನಿತಿನ್. ಆಗ ವೈಷ್ಣವ್ ಅವನ ಕೆನ್ನೆಗೆ ಬಾರಿಸ್ತಾನೆ, ಗನ್ನ ಬಿಸಾಕ್ತಾನೆ. ನಿಜವಾಗ್ಲೂ ಹೊಡೆದ್ಬಿಟ್ಯಾ? ಬಾಯ್ಸ್ ಅಟ್ಯಾಕ್ ಅಂತಾನೆ ನಿತಿನ್. ಈಚೆ ಅಜ್ಜಿ, ನನಗೂ ಅವಳ ಮೇಲೆ ಸಿಟ್ಟಿತ್ತು ಕಣೆ ಕಾವೇರಿ, ಅವಳು ಫೋನ್ ಮಾಡಿ ಇಲ್ಲಿಗೆ ಬರ್ತೀನಿ ಅಂದಾಗ ನನ್ನ ಸಿಟ್ಟೆಲ್ಲ ಕರಗೋಯ್ತು ಅಂತಾರೆ. ಅಮ್ಮ, ಅವಳು ಬರೋದು ಬೇಡ, ಕಾಲ್ ಮಾಡಿ ಬರೋದು ಬೇಡ ಅಂತ ಅವಳಿಗೆ ಹೇಳು. ಇಲ್ಲ, ಆಗಬೇಕಾಗಿರೋ ಕೆಲಸ ಬೇರೆಯೇ ಇದೆ, ಅವಳು ಬಂದರೂ ನಾನು ಅವಳನ್ನು ಅಕ್ಸೆಪ್ಟ್ ಮಾಡಲ್ಲ ಅದಕ್ಕೆ ಅಂತಾಳೆ ಕಾವೇರಿ. ಕಾವೇರಿ, ಮನಸ್ಸೆಲ್ಲ ಕಲ್ಲು ಮಾಡ್ಕೋಬೇಡ ಕಣೆ, ಎಷ್ಟೇ ಆದರೂ ಅವಳು ನಿನ್ನ ಮಗಳು, ನೀನು ಅವಳಮ್ಮ ಅಂತಾರೆ ಅಜ್ಜಿ. ನಿನ್ನೆ ನೀನೇ ಅವಳ ಮುಖದ ಮೇಲೆ ಹೊಡೆದು ಕರ್ಕೊಂಡು ಬರಬೇಕಿತ್ತು ಅಂತ ಹೇಳಿದೆ, ಈಗ ಮನಸ್ಸು ಕರ್ಕೋಯ್ತಾ? ಬೇಕಾಗಿಲ್ಲ, ನನಗೊಬ್ಳು ಮಗಳಿದ್ದಾಳೆ ಅನ್ನೋದನ್ನೇ ಮರ್ತು ಬಿಡ್ತೀನಿ. ಮೊದಲು ಇಲ್ಲಿ ನಾನು ನನ್ನ ಪುಟ್ಟನ ಜೀವನನ ಸರಿ ಮಾಡಬೇಕು, ಆಮೇಲೆ ಬೇರೆದೆಲ್ಲ ನೋಡೋಣ ಅಂತಾಳೆ ಕಾವೇರಿ. ಆದರೂ ಅಂತಾರೆ ಅಜ್ಜಿ. ಆದರೂ ಇಲ್ಲ ಹೋದರೂ ಇಲ್ಲ, ನಾನು ಡಿಸೈಡ್ ಮಾಡಾಗಿದೆ, ಆ ಮನೆಗೂ ಈ ಮನೆಗೂ ಸಂಬಂಧ ಇಲ್ಲ ಅಂತಾಳೆ ಕಾವೇರಿ. ಆಗ ಚಿಂಗಾರಿ ಓಡಿ ಬಂದು, ಮೇಡಮ್ ಅವರೇ ಅದು ಅಲ್ಲಿ ಅಂತಾಳೆ. ಈಚೆ ನಿತಿನ್ ಎಲ್ಲರೂ ಕೇಳಿ ಇಲ್ಲಿ ಸ್ವಲ್ಪ ಸೈಡ್ಗೆ ಹೋಗಿ, ಇವತ್ತು ರಕ್ತ ಹರಿಯುತ್ತೆ ಅಂತ ಮೆಟ್ಟಿಲ ಮೇಲೆ ನಿತಿನ್ ಕೂತ್ಕೋತಾನೆ. ಕಾವೇರಿ ಚಿಂಗಾರಿ ಮನೆಯಿಂದ ಹೊರಗೆ ಬಂದು ಅದನ್ನೆಲ್ಲ ನೋಡ್ತಾರೆ. ಹಾಕ್ರೋ ನನ್ನ ಮಗಂಗೆ ಅಂತಾನೆ ನಿತಿನ್. ಒಬ್ಬ ಬರ್ತಾನೆ, ಅವನು ಹೊಡೆದ ಬಿಸಾಕ್ತಾನೆ ವೈಷ್ಣವ್. ಇನ್ನೊಬ್ಬ ಬರ್ತಾನೆ, ಹಾಗೆ ಒಬ್ಬೊಬ್ಬರೇ ಬರ್ತಾರೆ, ಎಲ್ಲರನ್ನೂ ಹೊಡೆದು ಬಿಸಾಕ್ತಾನೆ ವೈಷ್ಣವ್. ಲಕ್ಷ್ಮಿ ಹತ್ರ ಕೀರ್ತಿ, ವೈಷ್ಣವ್ನ ನಾನೇ ಕರ್ಕೊಂಡು ಬಂದಿದ್ದು ಹೇಗೆ ಅಂತಾಳೆ. ಪ್ರೀತಿ ಒಂಥರ ಕೆಮ್ಮಿದ್ದಂಗೆ, ನಾವೆಷ್ಟೇ ಮುಚ್ಚಿಟ್ಕೊಳ್ಳೋಕೆ ನೋಡಿದರೂ ಸದ್ದು ಮಾಡಲೇಬೇಕು. ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ನೀವೆಷ್ಟೇ ಹೇಳಿದರೂ ನನಗೆ ಕಷ್ಟ ಅಂತ ಬಂದಾಗ ಇಷ್ಟು ದೊಡ್ಡ ಹೊಡೆದಾಟ ಮಾಡ್ತಿದ್ದೀರಲ್ಲ, ಇಷ್ಟು ಸಾಕು ರೀ ಈ ಜನ್ಮಕ್ಕೆ ಅಂತ ಯೋಚನೆ ಮಾಡ್ತಾಳೆ ಲಕ್ಷ್ಮಿ. ಈಚೆ ನಿತಿನ್, ಏನೋ ನಾಲ್ಕು ಜನಕ್ಕೆ ಹೊಡೆದು ಲುಕ್ ಕೊಡ್ತೀಯಾ, ಉಳಿದವ್ರ ಥರ ಅಲ್ಲ ಈ ನಿತಿನ್ ಅಂತ ಓಡಿ ಬಂದು ನಿತಿನ್ ವೈಷ್ಣವ್ನ ಹೊಡೆದು ಮಲಗಿಸ್ಕೊಂಡು ಮತ್ತೆ ಹೊಡಿತಾನೆ. ಕಾವೇರಿ ಹೋಗೋಕೆ ನೋಡಿದರೆ ಚಿಂಗಾರಿ ತಡಿತಾಳೆ, ಲಕ್ಷ್ಮಿ ಹೋಗೋಕೆ ನೋಡಿದರೆ ಕೀರ್ತಿ ತಡಿತಾಳೆ. ವೈಷ್ಣವ್ಗೆ ನಿತಿನ್ ಸರಿಯಾಗಿ ಹೊಡಿತಾನೆ. ಆಗ ವೈಷ್ಣವ್ ಕೆಳಗೆ ಬೀಳ್ತಾನೆ. ಲಕ್ಷ್ಮಿ ಅಳ್ತಾಳೆ. ನಂತರ ವೈಷ್ಣವ್ ನಿತಿನ್ಗೆ ಹೊಡೆಯೋಕೆ ಶುರು ಮಾಡ್ತಾನೆ. ಪೆಟ್ಟು ತಿಂದ ನಿತಿನ್, ಅಣ್ಣ ನಿನಗೆ ತಾಕತ್ತಿದೆ ಅಂತ ಒಪ್ಕೊಂಡೆ ಅಂತಾನೆ. ನಿನಗೆ ಹೊಡೆದು ನನ್ನ ತಾಕತ್ತನ್ನು ಪ್ರೂವ್ ಮಾಡಬೇಕಾಗಿಲ್ಲ ಕಣೋ, ನೀನು ನಿನ್ನಂಥವರು ಈ ಸೊಸೈಟಿನಲ್ಲಿ ಕ್ರಿಮಿಗಳಿದ್ದಂಗೆ, ನಿಮ್ಮಂಥವ್ರನ್ನ ಹೊಸ್ಕಾಕಬೇಕು. ಹೆಣ್ಮಕ್ಳು ಅಂದರೆ ಏನೋ ಅಂದ್ಕೊಂಡಿದ್ಯಾ? ಕಟ್ಕೊಂಡು ಗಂಡನ ಜೊತೆ ಸಂಸಾರ ಮಾಡೋಕ್ಕೂ ಗೊತ್ತು, ನಿನ್ನಂಥ ಕ್ರಿಮಿಗಳು ಬಾಲ ಬಿಚ್ಚಿದಾಗ ಅವು ಸಂಹಾರಕ್ಕೆ ಕಾರಣ ಆಗೋಕ್ಕೂ ಗೊತ್ತು. ಕಂಡವ್ರ ಹೆಂಡತಿ ಮೇಲೆ ಕಣ್ಣು ಹಾಕಿದರೆ ಏನಾಗುತ್ತೆ ಅಂತ ಗೊತ್ತಿದ್ರೂ ಅದೇ ಕೆಲಸ ಮಾಡ್ತೀಯಲ್ಲ, ಪಾಪದ ಪರ್ಸೆಂಟ್.
ನಾದರೂ ಕಡಿಮೆ ಮಾಡ್ಕೊ ಅಂತ ತಳ್ತಾನೆ ವೈಷ್ಣವ್. ಆಗ ನಿತಿನ್ ಲಕ್ಷ್ಮಿ ಕಾಲು ಹತ್ರ ಹೋಗಿ ಬೀಳ್ತಾನೆ. ಬರೀ ಕಾಲಿಗೆ ಬಿದ್ದರೆ ಆಗಲ್ಲ, ಕಾಲು ಹಿಡ್ಕೊಂಡು ಕ್ಷಮೆ ಕೇಳಲೇ ಅಂತಾನೆ ವೈಷ್ಣವ್. ಆಗ ನಿತಿನ್ ಕಾಲು ಮುಟ್ಟಿ ನನ್ನ ಕ್ಷಮಿಸ್ಬಿಡು ಲಕ್ಷ್ಮಿ ಅಂತಾನೆ. ಆಗ ಕೀರ್ತಿ ಪೊಲೀಸ್ ಬಂದರು, ಪೊಲೀಸ್ ಮಾಮ ಬಂದರು ಅಂತ ಕೂಗ್ತಾಳೆ. ಆಗ ನಿತಿನ್ ನನ್ನ ಕೇಸು ಅಂದರೆ ಅವ್ರು ಬೇಗ ಬರ್ತಾರೆ, ನಡೀರಿ, ಜೈಲೇನು ನನಗೆ ಹೊಸ್ದಾ? ಏಯ್ ಚಾಕ್ಲೇಟ್ ಹೀರೋ, ಇವತ್ತು ನಿನ್ನ ದಿನ ಆಗಿರ್ಬೋದು, ಖಾಲಿ ಬೀಳಿಸ್ಬಿಟ್ಟೆ ಅಲ್ಲ, ಜೈಲಲ್ಲಿ ಪರ್ಮನೆಂಟ್ ಇರಲ್ಲ, ನೋಡ್ಕೋತೀನಿ, ಗಿಣಿಮರಿ ವಾಪಸ್ ಬರ್ತೀನಿ, ವೆಯ್ಟ್ ಫಾರ್ ಮೀ ಅಂತ ಹೋಗ್ತಾನೆ ನಿತಿನ್. ಆಗ ವೈಷ್ಣವ್ ಕ್ಲಾಸ್ ಮಾಡಿ ಲಕ್ಷ್ಮಿನ ಹಿಡ್ಕೊಂಡು, ನನ್ನ ಮತ್ತು ಮಹಾಲಕ್ಷ್ಮಿ ಸಂಬಂಧ ಚೆನ್ನಾಗೇ ಇದೆ, ನಾವಿಬ್ಬರೂ ಈಗಲೂ ಗಂಡ ಹೆಂಡ್ತಿನೇ, ನಮ್ಮಿಬ್ಬರ ಮಧ್ಯೆ ಏನೂ ಸಮಸ್ಯೆ ಇಲ್ಲ, ನೀವೇನು ಕೇಳ್ತಿದ್ದೀರಲ್ಲ ಅದೆಲ್ಲ ಸುಳ್ಳು ಸುದ್ದಿ, ಫೇಕ್ ನ್ಯೂಸ್, ಇದು ಎಲ್ರಿಗೂ ಮನಸ್ಸಲ್ಲಿರಲಿ ಅಂತಾನೆ. ಆಗ ಕಾವೇರಿ ಶಾಕ್ನಿಂದ ಇದನ್ನು ನೋಡೋಕ್ಕೆ ನಾನು ಇಲ್ಲಿಗೆ ಬರಬೇಕಿತ್ತಾ, ನೀನು ದಬ್ಬಾಕಿರೋದು ಏನು ಅಂತ ಚಿಂಗಾರಿಗೆ ಬೈದು ಹೋಗ್ತಾಳೆ. ಈಚೆ ವೈಷ್ಣವ್ ಗಾಡಿಯಲ್ಲಿ ವಾಪಸ್ ಹೋಗುವಾಗ ಲಕ್ಷ್ಮಿ ಬಂದು ಗಾಡಿಗೆ ಅಡ್ಡ ಹಾಕ್ತಾಳೆ. ಆಗ ವೈಷ್ಣವ್ ಲಕ್ಷ್ಮಿನೇ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.